ಏನು ಈ ದಿನ ನಮ್ಮ ಚಿಕ್ಕತಿರುಪತಿ ಗ್ರಾಮ ಪಂಚಾಯತಿ ವತಿಯಿಂದ ದೀಪಾವಳಿ ಉಡುಗೊರೆ ಅಂದರೆ ನಮ್ಮ ವಾಟರ್ ಮ್ಯಾನ್ಗಳಾಗಲಿ, ಸಿಬ್ಬಂದಿ ಆಗಲಿ ಮತ್ತು ನಮ್ಮ ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರು ಎಲ್ರಿಗೂ ನಾವು ಈ ದೀಪಾವಳಿ ಪ್ರಯುಕ್ತ ಉಡುಗೊರೆ ಕೊಡ್ತೀವಿ ಪಂಚಾಯಿತಿ ವತಿಯಿಂದ. ಆದರೆ ಇಡೀ ಕೋಲಾರ ಜಿಲ್ಲೆಯಲ್ಲೇ ಒಂದು ಮಾದರಿ ಗ್ರಾಮ ಪಂಚಾಯತಿ ಮಾಡ್ಬೇಕಂತೇಳಿ ನನಗೆ ಅನಿಸಿಕೆ ಐತೆ. ಅದು ಮಾಡಿ ತೋರಿಸ್ತೀನಿ ಅಂತೇಳಿ ಭರವಸೆ ಕೊಡ್ತೀನಿ. ಮತ್ತು ಏನು ಗೊತ್ತ, ಈಗ ಎಲ್ಲ ಅದು ಇದು ಅಂತ ಹೇಳ್ತಾರೆ, ಅವೆಲ್ಲ ಹೇಳ್ಬಾರ್ದು. ಸುಮ್ಮನೆ ಒಳ್ಳೆತನಕ್ಕೆ ಬರ್ರಿ, ಏನ್ ಬೇಕಾ ಮಾಡಕ್ ನಾವು ಸಿದ್ಧವಾಗಿದ್ದೀರಿ. ಪಂಚಾಯತಿನ ಅಭಿವೃದ್ಧಿ ಮಾಡಿ ಇದೇ ಕೆ ಎನ್ ನಂಜೇಗೌಡರು ಮಾಲೂರು ಶಾಸಕರು, ಜನಪ್ರಿಯ ಶಾಸಕರು, ಅವರು ಏನೆಲ್ಲ ಬೇಕು ನಮ್ಮ ಸೌಕರ್ಯ ಕೂಡ ಸಿದ್ಧವಾಗಿದ್ದಾರೆ. ನಾವೆಲ್ಲ ಅದನ್ನು ಉಪಯೋಗಿಸ್ಕೊಂಡು ಆ ಮುಂದಿನ ದಿನಗಳಲ್ಲಿ ಏನೆಲ್ಲ ಕೆಲಸ ಬೇಕು ನೋಡಿ. ಈಗ ಎಲ್ಲ ಪಂಚಾಯತಿ, ನಾನು ಚಿಕ್ಕತಿರುಪತಿ ಪಂಚಾಯತಿ ಅಂತ ಗೊತ್ತಾಗ್ತಾ ಐತೆ. ಮೊದಲು ಪಂಚಾಯತಿ ಎಲ್ಲೈತೆ ಅಂತ ಗೊತ್ತಿರಲಿಲ್ಲ. ಈಗ ಪಂಚಾಯತಿ ಎಲ್ಲೈತೆ ಅಂದ್ರೆ ನಮ್ಮ ಭಾಗ ಆರು ಭಾಗದಲ್ಲಿ ಲಕ್ಕೂರು ರಸ್ತೆ, ಆಲಂಬಾಡಿ ರಸ್ತೆ, ಜಯಮಂಗಳ ರಸ್ತೆ, ಸಂಪಂಗಿರಿ ರಸ್ತೆ, ಎಟ್ಕೋಡಿ ರಸ್ತೆ, ಸಜ್ಜಾಪುರ ರಸ್ತೆ, ಎಲ್ಲ ದೇವಸ್ಥಾನ, ಎಲ್ಲ ಆರು ರಸ್ತೆಗಳಿಗೂ ನಾವು ಆರ್ಚ್ಗಳು ಹಾಕಿ, ನಾವು ನಾಮಫಲಕಗಳು ಹಾಕಿ ತೋರಿಸಿದ್ದೀರಿ ಪಂಚಾಯತಿ ವ್ಯಾಪ್ತಿ ಇದು ಅಂತ. ಈ ಪಂಚಾಯತಿನ ಅಭಿವೃದ್ಧಿ ಮಾಡೋದು ನಮ್ಮ ಧರ್ಮ. ಮುಂದಿನ ದಿನಗಳಲ್ಲಿ ಇನ್ನ ಒಳ್ಳೆ ಹೆಸರು ತರ್ತೀರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಈ ದಿನ ನಮ್ಮ ಚಿಕ್ಕತಿರುಪತಿ ಗ್ರಾಮ ಪಂಚಾಯಿತಿಯಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ದಸರಾ ಹಬ್ಬದ ಹಾಗೂ ದೀಪಾವಳಿ ಹಬ್ಬದ ಪ್ರಯುಕ್ತವಾಗಿ ನಮ್ಮ ಎಲ್ಲ ಸಿಬ್ಬಂದಿಗಳಿಗೂ ನಾವು ಪ್ರತಿದಿನದಂತೆ ಪ್ರತಿ ವರ್ಷದಂತೆ ನಾವು ದಿನಸಿಯನ್ನು, ಅವರಿಗೆ ಜೀವನ ನಿರ್ವಹಣೆಗೆ ಬೇಕಾಗಿರುವಂತಹ ದಿನಸಿಯನ್ನು, ಅವರಿಗೆ ಬೇಕಾದಂತಹ ಸಮವಸ್ತ್ರಗಳನ್ನು ಹಾಗೂ ಅವರಿಗೆ ಸಿಹಿ ತಿಂಡಿಗಳನ್ನು ಹಾಗೂ ಪಟಾಕಿಗಳನ್ನು ನಾವು ಯಥಾವತ್ತಾಗಿ ನಡ್ಸ್ಕೊಂಡು ಬರ್ತಾ ಇದ್ವಿ. ಅದೇ ರೀತಿ ಈ ದಿನವೂ ಸಹ ಎಲ್ಲ ಸಿಬ್ಬಂದಿಗಳಿಗೂ ಹಾಗೂ ನಮ್ಮ ಎಲ್ಲ ಸದಸ್ಯರುಗಳಿಗೂ ಸಹ ಸಮವಸ್ತ್ರಗಳು, ಬಟ್ಟೆ ಹಾಗೂ ದಿನಸಿ ಹಾಗೂ ಪಟಾಕಿಗಳನ್ನು ನಾವು ಸಿಹಿಯನ್ನು ವಿತರಣೆ ಮಾಡ್ತಾ ಇದ್ದೀವಿ.
ಪ್ರತಿ ವರ್ಷದಂತೆ ನಮ್ಮ ಆಲಂಬಡಿ ನಮ್ಮ ಚಿಕ್ಕತಿರುಪತಿ ಗ್ರಾಮ ಪಂಚಾಯಿತಿಯಿಂದ ಪ್ರತಿ ವರ್ಷ ದಿನಸಿ ವಿತರಣೆಯನ್ನು ನಮ್ಮ ಊರಾದ ವಾಟರ್ ಮ್ಯಾನ್ಗಳಾಗಲಿ, ಸಿಬ್ಬಂದಿಗೆಲ್ಲರಿಗೂ ದಿನಸಿಗಳು ಮತ್ತು ಬಟ್ಟೆ ವಸ್ತ್ರಗಳು, ಪಟಾಕಿ, ಸ್ವೀಟನ್ನು ಕೊಡ್ತಿದ್ದೇವೆ. ಈ ಪ್ರತಿ ವರ್ಷವೂ ಪ್ರತಿ ವರ್ಷದಂತೆ ಈ ವರ್ಷ ನಾವು ಕೊಡ್ತಾ ಇದ್ದೀವಿ. ನಮ್ಮ ಗ್ರಾಮ ಸಿಬ್ಬಂದಿ ವರ್ಗ, ನಮ್ಮ ಪಿ ಡಿ ಒ ಆಗಿರ್ಬೋದು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು ಸಂತೋಷದಿಂದ ಎಲ್ಲ ಒಪ್ಪಿಕೊಂಡು ಸಂತೋಷ ಕೆಲಸ ಮಾಡಲಿ ಅಂತ ಅವ್ರನ್ನ ಕಳಕಳಿ ಕೇಳ್ಕೊಳ್ಳುತ್ತಾ ಕೋರುತ್ತಾ ನಾವು ಇಷ್ಟೆಲ್ಲ ಅನುಕೂಲ ಮಾಡ್ತಾ ಇದ್ದೀವಿ.
ಪ್ರೋತ್ಸಾಹ ಮಾಡುವುದು ಸಿಬ್ಬಂದಿ ಹಾಗೂ ಕೂಸಿಮರಿ.
ಸಿಬ್ಬಂದಿ ಎಲ್ಲ.
ಟಿಫಿನ್ ಮಾಡಿ ಎಲ್ಲರಿಗೂ ಕೊಡ್ತಾ ಇದ್ದಾರೆ.
ಅದು ಕರೆಕ್ಟಾಗಿ.